ಬೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಅಬ್ಬಬ್ಬಬ್ಬ, ಏನು ಬಸ್ಸಿನ ಗಾದಲ್ರಿಪ್ಪ ಇದು. ಬಾದಾಮಿಯಿಂದ ನಾವಲ್ಲಿಗೆ ಬರದ್ರೊಳಗನ ನನ್ನ ಸೀಟಿ ಕುತ್ತಕ್ಕಿ ಒಬ್ಬಾಕಿ ನನ್ನ ಸೊಂಟಿಗೆ ಹಾದ ನನ್ನ ಸೊಂಟನ ನೋವು ಮಾಡ್ಯಾಳ್ರಿ. ಇರ್ಲಿ, ಇದ ಮಹಿಳೆಯರ ಸಬಲೀಕರಣ. ಬಂದ ಕೆಲಸ ನಾ ಸುದ್ದಿ ಮಾಡ್ಕೊಂಡ ಒಂದು ಕಮ್ಮಣ್ಣಂದ ಹುಡುಗಿನ ನೋಡ್ಕೊಂಡ ನಮ್ಮ ಅವ್ವನ ವಿಘ್ನ ತಪ್ಪಿಸ್ಕೊಂಡ ಕಮ್ಮಣ್ಣ ಹುಡುಗಿ ಕೂಡ ಸಂಸಾರ ಮಾಡ್ಬೇಕಂದ್ರ ಒಂದು ಚಂದ ಹುಡುಗಿನ ಸಿಗವಾಳ್ದ್ರು. ಎಲ್ಲಿದಳೋ ಹೆಂಗದಳೋ ನನ್ನ ಚಂದಳದ ಗೊಂಬೆ. ಗಡಬಡ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ನಪಣ್ಣಿ, ಗಡಬಡ ಮಾಡಿ ಬಾರಲಿ ಹುಡುಗಿ ಆಡುನು ಚಿನ್ನಪಣ್ಣಿ, ಆಡುನು ಚಿಡಪಣ್ಣಿ ಹುಡುಗಿ ಬಾಣೆ ಬಂತಾಣಿ, ಆಡುನು ಚಿನ್ನಪಣ್ಣಿ ಹುಡುಗಿ ಆನೆ ಬಂತಾಣಿ.
ಗಡ್ಬಡ್ಸಿ ನಾನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ ನೋಡ್ತಾನವ ಡೊಮ್ಮವ ನನ್ನ, ನೋಡ್ತಾನವ ಡೊಮ್ಮವ, ನೋಡ್ತಾನವ ಡೊಮ್ಮವ ನನ್ನ, ನೋಡ್ತಾನವ ಡೊಮ್ಮವ.
कामाव जायला उशीर जायला, कामाव जायला उशीर जायला, बघतय रिक्षावाला कवाट माझी, बघतय रिक्षावाला, बघतय रिक्षावाला कवाटेचे, बघतय रिक्षावाला.
ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ನೀನು ಪುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ.
ಜಾತ್ರೆಗೆ ಬಾರ ಪಾತರಗಿತ್ತಿ ಸಿರೋಳ ಬೆಳ್ಳಕ್ಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಹಂಸನೂರ ಬೆಳ್ಳಕ್ಕಿ, ನಾವುಲ್ಗಿ ಜಾತ್ರ್ಯಾಗ ಜರತಾರಿ ಸೀರೆ ಉಟ್ಕೊಂಡ ಬರುವಾಕಿ, ಬಾದಾಮಿ ಜಾತ್ರ್ಯಾಗ ಡಿಜೆ ಹಚ್ಚಿದಾಗ ಡ್ಯಾನ್ಸ ಮಾಡಾಕಿ, ನಾವುಲ್ಗಿ ಬಾರ ಜಾತರಗಿತ್ತಿ ಬಾದಾಮಿ ಬೆಳ್ಳಕ್ಕಿ, ಬಾದಾಮಿ ಜಾತ್ರ್ಯಾಗ ಜರತಾರಿ ಸೀರೆ ಉಟ್ಕೊಂಡ ಬರುವಾಕಿ, ಬಾದಾಮಿ ಜಾತ್ರ್ಯಾಗ ಜರತಾರಿ ಸೀರೆ ಉಟ್ಕೊಂಡ ಬರುವಾಕಿ.
ಬದಾಮಿ ಬದಾಮಿ ಏನ ತಳ ತಳ ಬಳಿತ ಬಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೇಲ, ಏನ ತಳ ತಳ ಬಳಿತ ಬಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿನಿ ಪಾಗಲ, ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿನಿ ಗಲ್ಲ, ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ ಒಳ್ಳಿತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ.
ಏನ ಗಿಚ್ಚ ಕುಣ್ಣಿ ತಾಳೋ ಯಪ್ಪ ತಕತೈ ಮಾವ ಅಂದ ಬರ್ಸ ತಾಳ ಮೈಗಿ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ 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 ಹೊಂಟಂಗ ರೈ ರೈ.
ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತೋ ಮಲ, ನಡ್ಕೋತ ಹೊಂಟಾಗ ಜಂಪ ಬಡಿತ ಬಗಲ್ಲ. ಮ್ಯಾಗಿನೋನ್ಯಾಗ ಮಲ್ಯ ಮಸ್ತೈತೋ ಮಲ, ನಡ್ಕೋತ ಹೊಂಟಾಗ ಜಂಪ ಬಡಿತ ಬಗಲ್ಲ. ಕಣ್ಣ ಬಡಿತಾನ ಸೊನ್ನೆ ಮಾಡ್ತಾನ, ಕಣ್ಣ ಬಡಿತಾನ ಸೊನ್ನೆ ಮಾಡ್ತಾನ.
ಹತ್ತ ಬಾರ ಹೀರಗೊಂಡ ತೋರಿಸ್ತನ ಇಂಗ್ಲೆಂಡ, ಹತ್ತ ಬಾರ ಹೀರಗೊಂಡ ತೋರಿಸ್ತನ ಇಂಗ್ಲೆಂಡ.
ಪಲಿಪ
ನೀ ಅದಿಯ ಬಾಳವಂಡ ನಾನೆಂದು ಜಗದ ಮಂಡ, ನೀ ಅದಿಯ ಬಾಳವಂಡ ನಾನೆಂದ್ರು ಜಗದ ಬಂಡ.
ಹತ್ತಿ ಬಾರ ನಿಚನ್ಕಿ ಈರಿ ಬಗ್ಗ ಎಚ್ಚರಿಕೆ, ಹತ್ತಿ ಬಾರ ನಿಚನ್ಕಿ ಈರಿ ಬಗ್ಗ ಎಚ್ಚರಿಕೆ, ಬರಬಲ ಬಟ್ಟ ಆಕಳಕಿ, ಬರಬಲ ಬಟ್ಟ ಆಕಳಕಿ, ಬಿಟ್ಟ ನಿನ್ನ ಬೆಕ್ಕಳಕಿ.
ಒಂದು ಬಾರಿನ ಬಂದುಕ ತೆಗೆದರೆ ಬರ್ತೈತಿ ಎರಡಕ್ಕ, ಒಂದು ಬಾರಿನ ಬಂದುಕ ತೆಗೆದರೆ ಬರ್ತೈತಿ ಎರಡಕ್ಕ. ಚಾದರದಾಗ ಸೇರುದಕ್ಕ ಚಾದರದಾಗ ಸೇರುಕ ನಿಮ್ಮವ್ವ ಚಂದನ ಸೇರುದಕ್ಕ.
ಜಾತ್ರಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡದೈತಿ ಜಂಗ. ಜಾತ್ರಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡದೈತಿ ಜಂಗ. ನೀ ಎತ್ತ ಇರಬೇಕ ಪ್ರೀತಿಯಾಗ ನೀನ, ಇಲ್ಲಂತ ಬಿಟ್ಟ ಹೋಗ್ತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಬಂದ ಕಾರಣ ಆರ್ ಸಿ ಬಿ ಅಭಿಮಾನಿ ಅದಿಯೋ ನೀನ. ಕೈ ಬಿಡಬ್ಯಾಡ, ಕೈ ಬಿಡಬ್ಯಾಡ, ನನ್ನಾಸೆ ಈಡೇರಿ.
ಬಿಡಂಗ್ಲ.
ಮೌನ.
ಗುಡಿ ಮ್ಯಾಲ ಗೋಪುರ ಹೊಳದಂಗ ಎದಿ ಮ್ಯಾಗ ನೀ ಬಂದ ಕುಣದಂಗ ಭ್ರಮೆಯಾಗತೈತ್ಯ ನೆನಪಾಗತೈತ್ಯ.
ಹೌದ್
ಗೊತ್ತಿರಲದ ಊರಿಗೆ ನೀ ಹೋಗತಿಯಿಂದಲ ನಾಳಿಗಿ ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಕಿ ಸಿಗ್ಲಿಲ್ಲ.
ಹೌದ್. ಯಾರದಕ್ಕೆ ಮೆಸೇಜ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ. ನಿಮ್ಮ ಓಣ್ಯಾಗ ಹೋದರ ಸಂತೆ ಮಾಡತಾರ ಮಲ್ಯವರ, ಮಾಡಿದಿ ಜೋ ನಂಬರ, ಸಿಕ್ಕೈತಿ ಅವಳ ನಂಬರ, ಮಾಡಿದಿ ಜೋ ನಂಬರ, ಸಿಕ್ಕೈತಿ ಅವಳ ನಂಬರ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ತಲಿ ಮ್ಯಾಗ ಕೂಣ ಹಿಡಿಯಾಕಿ.
ಹೌದ್.
ಬರೀ ಬೊನಪಿಗೆ ಬರತೀಯ ಮಣಿ ಮುಂದ ಹಾದರ, ಬರೀ ನೆನಪಿಗೆ ಬರತೀಯ ನಮ್ಮ ಮನೆ ಮುಂದ ಹಾದರ, ಬರೀ ಸೊನ್ಯಾಗ ಯಾವಾರ ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಮನೆ ಮುಂದ ಹಾದರ ದನಿ ಮ್ಯಾಗ ಕೋನ ಹಿಡಿವಾಕಿ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಹಾ ಪಡ. ಕಾಲೇಜ ಹುಡುಗರು ಬಿಗಿ ಬಿಗಿ ನೋಡುತ್ತ ಮಣದಾಗ ಕೈತಿ ದಡ ದಡ ದಡ, ಮಣದಾಗ ಕೈತಿ ದಡ ದಡ ದಡ. ಮಾಮ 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 ಬುಲೆಟ್ ಮಾಮ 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 ಬುಲೆಟ್ ಮಾಮ.
ಮಸ್ತೈತಿ ಬಾದಾಮಿ ಪೀಸ ನೋಡಿರ ಕೊಡ್ಬೇಕ ಕಿಸ, ಮಸ್ತೈತಿ ಬಾದಾಮಿ ಪೀಸ ನೋಡಿರ ಕೊಡ್ಬೇಕ ಕಿಸ. ಹಂಸನೂರ ಹುಡುಗಿನಿ ಹಂಸದಂತ ನಡಿಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿನಿ.
ಹಾ
ಹಂಸನೂರ ಹುಡುಗಿನಿ ಹಂಸದಂತ ಬೆಡಗಿನಿ ಜಗಕ್ಕೆಲ್ಲ ಹುಚ್ಚಿಡಿಸಿದಿ.
ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಬಾಳ ಅಂತೈತಿ ಕ್ಯೂ ಕ್ಯೂ ಕ್ಯೂ, ಹಾರ್ನ ಹೊಡಿಬಾರ್ದ ಮಾವು ಪೌ ಪೌ. ಗುಬ್ಬಿ ಅಂತೈತಿ ಚೂ ಕ್ಯೂ ಕ್ಯೂ, ಹಾರ್ನ ಹೊಡಿಬಾರ್ದ ಮಾವು ಪೌ ಪೌ. ಸೆಟ್ಟಿ ಬಾಕ್ಸಲಿ ಗಾಡಿ ಸುಟ್ಟಿಲಿ, ಸೆಟ್ಟಿ ಬಾಕ್ಸಲಿ ಗಾಡಿ ಸುಟ್ಟಿಲಿ, ಅದ ಪೌಡರ್ ಢಿಲ್ಲೆನ ಬರ, ಅದ ಪೌಡರ್ ಢಿಲ್ಲೆನ ಬರ. ಪೊರಿಸರ ಜಪೂನ ದಾಂಡ ಗೆರ, ಪೊರಿಸರ ಜಪೂನ ದಾಂಡ ಗೆರ, ಪೊರಿಸರ ಜಪೂನ ದಾಂಡ ಗೆರ, ಪೊರಿಸರ ಜಪೂನ ದಾಂಡ. ಸ್ವಲ್ಪ ದಾರಿ ಬಿಡ್ತೀರೇನ್ರಿ ಯಜಮಾನ್ರ, ನಮಗ ಅರ್ಜೆಂಟ್.
ಬರ್ರಿ ಬಿಡ್ತೀವಿ ಬರ್ರಿ ಅವರ, ನೀವು ಅವಸರ್ಯ ಬರೋದಂತ ಗೊತ್ತಾಗಿ ನಾವು ಹಿಂದೆ ದಾರಿ ಬಿಟ್ಟು ಮುಂದೆ ನಿಂತೀವ್ರಿ.
ಈಗೇನಂದಲ್ಲ ಈ ಮಾತು ಒಟ್ಟ ಹಿಂದಕ್ಕೆ ತಕೊಂಬಿಡು, ನನಗಾಯಿ ಬರುದಿಲ್ಲ. ನಮಗ್ ಒಟ್ಟ ಹಿಂದ ಆಯ್ತು ರೂಢಿಲ್ಲ ಇಲ್ಲ ದೋಸ್ತ, ನಮಗೇನಿದ್ರು ಮುಂದ.
ಹೌದ್ರಿ? ಹಂಗಂದ್ರ ಇಬ್ರದು ಸರ್ಕಲ್ ಒಂದಾತಿರ್ಲ್ಯಾ? ಅಲ್ಲ, ಯಾವತ್ತಿದ್ರು ನಮಗೂ ಹುಡುಗ್ಯಾರ ಹಿಂದ ಅಯ್ಯೋ ಅಭ್ಯಾಸ ಇಲ್ರಿ, ಯಾವತ್ತಿದ್ರು ಹುಡುಗ್ಯಾರ ಮುಂದ ಅಯ್ಯೋ ಅಭ್ಯಾಸ ಇರ್ತೈತಿ.
ಹಾ ಅವ ಅವ ನಂದ ನಂದ ನನಗ ಇಡ್ತಾನ ಅಂದ್ರಿ ಇವ ಮಗ ಅಲ್ಲಿವ, ನಮ್ಮ ಅತ್ತಿ ಮಾವನ್ ಮಗ ಅಂದೇನ್ರಿ.
ಅಲ್ಲ ಅಲ್ಲ, ಎಷ್ಟು ಕಡಕಲೆ ಮಾತಾಡ್ತಿ ಅಂದ ನೀ ಯಾವ ಸುಬೇದಾರನ ಮಗಳಿರ್ಬೇಕು ಹೇಳ.
ಹಾ ಹಾ ಹೌದ್ರಿ, ಹೇಳ್ಬೇಕ್ರೇನ್ರಿ?
ಹೇಳಲೆ.
ನಿಮ್ ಕಡೆ ನೀಲಿ ಕಲರ್ ಮಸಿ ಪ್ಯಾನ್ ಐತನ್ರಿ?
ಇಲ್ರಿ.
ಹಾಳರ ಐತನ್ರಿ?
ಆಯ್ತು ಹೇಳ್ರಿ, ಬರ್ಕೊಂಡು
ತಗೋರಿ, ಬರ್ಕೋರಿ, ಹೇಳ್ತೀನಂತ.
ಹೇಳ್ರಿ.
ಹುಬ್ಬಳ್ಳ್ಯಾಗ ಹುಲಿ ಅನಸ್ಕೊಂಡ, ಬೆಂಗಳೂರಾಗ ದೊರಿ ಅನಸ್ಕೊಂಡ, ಮಂಗಳೂರಾಗ ನರಿ ಅನಸ್ಕೊಂಡೆ, ಸುರ್ಪುರದಾಗ ಸರ್ದಾರ ಅನಿಸ್ಕೊಂಡೆ, ಇನ್ನ ಈ ನಾವುಲ್ಗ್ಯಾಗ ದೊಡ್ಡ ಪಿಂಡ್ರಿ ಮಗ ಅದನಲ್ಲವ, ವೀರನಗೌಡ ಅದನಲ್ಲ, ವೀರನಗೌಡ, ಅವನ ಕೈಯಾಗ ಶೂರ ಚತುರ ಅನಸ್ಕೊಂಡ ಸೀತಾಪತಿ ಮಗಳ ರತಿನ ಅಂದ್ರೆ ನಾನ.
ಹಾ ಹಾ ಆಮ ಏಳ್ರಾಗ ಹುಟ್ಟಿನ ಮಗಳ ಅನ್ನಿ
ಏಯ್ ಏಯ್ ಏಯ್, ಯಾಕ ನಮ್ಮಪ್ಪ ಏಳ್ರಾಗ ಹುಟ್ಟ್ಯಾನ ಅಂತ ನಿನಗೆ ಹೆಂಗ್ ಗೊತ್ತಿಲ್ಲ?
ನನಗೆ ಗೊತ್ತೈತಿ, ಯಾಕಂದ್ರೆ ನಮ್ಮೂರಾಗದಲ್ಲ.
ಅದ್ ಅದಕ್ಕ ಜಲ್ದಿ ಜಲ್ದಿ ಮಾತಾಡೋದಿಲ್ಲ ನಮ್ಮ.
ಹಾ, ಅದಕ್ಕಾಗಿ ತೊದಲಿಸ್ಕೋ ತೊದಲ್ಸ್ಕೋತ ತಾಸಿ ಒಂದೊಂದು ಮಾತಾಡ್ತಾನ.
ಹಾ, ನೀ ಏನ ಲವರ್ ರತ್ನಾನೋ ಏನ್?
ವೆರಿ ವೆರಿ ಬ್ಯೂಟಿಫುಲ್ ರತ್ನಾನೋ, ಏನ ನೀ ಸ್ತ್ರೀ ರತ್ನಾನೋ ಇಲ್ಲ ಪುರುಷ ರತ್ನಾನೋ ಇಲ್ಲ ದುಂಬಿ ಬಯಸಿದ ಫ್ಲವರ್ ರತ್ನಾನೋ
ಹಾ ಹಾ ಏ, ಈ ರತ್ನ ಅನ್ನೋ ಹೆಸರು ಯಾವ್ದಕ್ ಹಚ್ಚಿದ್ರು ಚಂದ. ಮತ್ತೆ ನನ್ನ ಹೆಸರು ಕೇಳಿದೆ ಮಾಮ
ಹೇಳಂತ್ರ
ಮಾಮ
ಹೇಳ ಹೆಸರು
ಮಾಮ ಮಾಮ ಚಂದ ಮಾಮ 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 ಚಂದ ಮಾಮ, ಚಂದವಳ್ಳಿ ಹೆಣ್ಣು ನಾನು, ಚಂದವೇನು ನಿನಗೆ ನಾನು, ಚಂದವಳ್ಳಿ ಹೆಣ್ಣು ನಾನು, ಚಂದವೇನು ನಿನಗೆ ನಾನು, ಮಾಮ ಮಾಮ ಚಂದ ಮಾಮ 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 ಮಾಮ.
ಹೇಳ ಹೇಳ. ಯಾಕೆ ಹಿಂಗೆ ಯಾಕೆ ಹೇಳ?
ನಿನ್ನ ಹೆಸರೇನು
ನನ್ನ ಹೆಸರು ಕೇಳ್ತೀಯ ನನ್ನ ಚಿನ್ನ?
ಹೇಳ್ರಣ್ಣ.
ಕರ್ಣ ಭೀಷ್ಮರಿಗೆ ವಿದ್ಯಾ ಕಲಿಸಿದ ಭಾರ್ಗವ ರಾಮಣನೂ ಅಲ್ಲ, ಹಂಗ ಸೀತೆ ಕೈ ಹಿಡಿದ ವನವಾಸ ಕಂಡ ರಘುರಾಮಣನೂ ಅಲ್ಲ, ಮೈಸೂರಿನಲ್ಲಿ ಮೆರೆದಾಡಿ ವರುಣಾದಲ್ಲಿ ಕಾದಾಡಿ ಬಾದಾಮಿಯಿಂದ ಅನೇಕ ರಂಗದಲ್ಲಿ ಗೆದ್ದ ನನಗ ಕಲಿಯುಗದ ರಾಮ್ ರಾಮ್ ಅಂತಾರ, ರಾಮ್ ರಾಮ್ ಅಂತಾರ.
ಹಾ, ಓ ಸೀತಾರಾಮ್ ಅಂತಾರಲ್ಲ ನೀನಾನು ಅಂದ್ರ ಅಂದ್ರ ನೀ ನೀ ಶ್ರೀರಾಮ್ ಅಂದಂಗ ಆತ್ ಬಿಡು.
ಹೇ, ಎಲ್ಲಿ ಸೀತಾರಾಮ ರಾಮ್
ಶ್ರೀರಾಮ ರಾಮ ಬಾರೋ ಮವಯ್ಯ ನಿನ್ನ ದಮ್ಮಯ್ಯ ರಾಮ ಅಯ್ಯೋ ರಾಮ ರಾಮ ಅಯ್ಯೋ ರಾಮ, ನೀ ಬಾರಯ್ಯ ನಮ್ಮೂರ ನೀರಿಗೆ ನಾ ಬರೋ ಬೀದಿಯಲ್ಲಿ ಪ್ರೀತಿ ಮಾಡೋಣ.
ರಾಮಟ ಶ್ರೀರಾಮ್.
ರಾಮ, ನಮ್ಮಪ್ಪನ ಮೀರ್ಸುವಂಗದಿ ಬಿಡಪ್ಪ.
ನೀ ಸಾಥ್ ಕೊಟ್ರ ಈ ರಾಮರತ್ನ ಒಂದಾಗಿ ಪ್ರಯತ್ನ ಎಂಬ ಮಾಡಿ ನಿಮ್ಮ ಅಪ್ಪನ ಏಳು ಅಂತಸ್ತಿನ ಮಣ್ಣೆ ಹತ್ತಿಸ್ಬೇಕಂದನ.
ಹಾ, ಯಾಕ್ಲೆ ಸಣ್ಣಾಗ ಚಾಟಿ ಬಂದಿಲ್ಲ, ಎರಡು ಗಂಟೆ ಮ್ಯಾಗ ನಿನಗೂ ತಂಡ ಎತ್ತನು.
ಹತ್ತಾಕೇನ ಆಗ ಹತ್ತೈತಿ. ಯಾಕಂತ ಕೇಳ್ತೀಯ ನನ್ನ ಮೈಸೂರು ಪಾಕ?
ಹಾ
ಯಾವತ್ತಿದ್ರು ನನ್ನ ಮಾತ ರೋಕ್ ಬೈ ಟೋಕ.
ಹಾ,
ಈಗ ಹತ್ತ ಬಾ ನನ್ನ ಪ್ರೇಮದ ಲೋಕದ ಮಾಡಿ.
ಅಂದ್ರ ನಿನಗ್ ಸಣ್ಣಾಗ ನನ್ ಮ್ಯಾಗ ಲೈಟ್ ಆಗಿ ಕ್ರಶ್ ಆಗೈತೆ ಅಂದಂಗ ಆತು.
ಆಗಾಕೇನ ರತ್ನ ಆಗೇ ಆಗೇ ಬಿಟ್ಟೈತಿ.
ಹಾ, ಯಾವಾಗಿಂದ?
ಕೊಳತತ್ತಳ ನೀ ಹಿಡ್ದಿಟ್ ನಿರ್ಧಾರ ಮಾಡಿ ಕ್ಲಾಸ್ ಒಂದು ಕಾಂಕ್ರೀಟ್ ಕೈ ಹಿಡಿದ್ರ ನಿನ್ನ ಕೊರಳಾಗ ಬಂಗಾರ, ಮೂಗಿಗೆ ನತ್ತ, ಕಿವ್ಯಾಗ ರಿಂಗ, ಕಾಲ ಕಾಲುಂಗ್ರ ಹಾಕಿ ನಿನ್ನ ಸತಿ ಅಂತ ಸ್ವೀಕಾರ ಮಾಡ್ಬೇಕಂದನ, ನಿನ್ನ ಸತಿ ಅಂತ ಸ್ವೀಕಾರ ಮಾಡ್ಬೇಕಂದನ, ಅಲ್ಲ ನಿನ್ನ ಮ್ಯಾಗ ಪ್ರಾಣನ ಇಟ್ಕೊಂಡನ.
ಏನೋ ರಾಮ, ಮಾತಿನ್ಯಾಗ ಮೋಡಿ ಮಾಡಿ ಬಂಗಾರದ ಬಾಡಿಗೆ ಟಚ್ ಮಾಡಿ ಎಚ್ಚರ ಮಾಡಿದೆಲ್ಲೋ ನನ್ನ ರಾಜ್ಯ. ಹೋಗಿ ಒಂದ
ಮಾಸ್ತರ ಉಯ್ಯೋ ಒಂದು ರವಣಂಗೆ.
ಹುಡುಗಿ ನೀ ಸಣ್ಣಾಕಿ, ನಿನ್ನ ಗಡಿಗಿ ಇಟ್ಕೋ ಜಾಕಿ, ನಾವಲ್ಗೆ ಹುಡುಗರು ಬೆರಕಿ, ಜೊತೆಗೆ ಬೇತರ ಹರತೋತಿ ನಿನ್ನ ಪಡಕಿ.
ಕಂಡೇನಿ ಕಂಡೇನಿ ಕಂಡೇನಿ.
ಹತ್ತೂರ ಹಳ್ಳ್ಯಾಗ ಹೆಸರೈತಿ ನಂದ, ಹಿಡ್ದೈತಿ ಹುಡುಗಿ ನಿನಗುಂಗ. ಲವಲ್ಗಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಲವಲ್ಗಿ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸ ತಾಳ ಗಗರಿ, ಹುಡುಗರ ಹೋಗ್ಯರ ಹೌಹಾರಿ. ದುರ್ಗವ್ವ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ರಾತ್ರಿ. ದುರ್ಗದೇವಿ ಜಾತ್ರಿ ಮಾಡೋಣ ರಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಡಿತಳ ದೋಸ್ತ ಭಾರಿ ಭಾರಿ ಭಾರಿ. ಒತ್ತ ಕಾನು ಮಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡಿಕೊಂಡು ಕಾಣತೀಯ ನೈಸ. ನಾವಲ್ಗೆ ಹುಡುಗರ ಜೋಡಿ ಡಾನ್ಸಿಂಗ, ತೇಜ ಮ್ಯಾಲ ಹೊಡೆದ ಬಳಗಂಗ ಹುಡುಗರು ನೋಡಿ ಆಗರ ಹುಚ್ಚ ಕೊಟ್ಟ ನೋಡ ಒಂದ ಚಾನ್ಸ ಹತ್ತಿರ ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈ ಕ್ಲಾಸ. ನಾಟಕ ಮಾಡುವ ಪೋರಿ ಕುಳಿತಳ ದೋಸ್ತ ಭಾರಿ ಭಾರಿ ಭಾರಿ. ಕಬಲದ ಜಾತ್ರೆಗ ಭೇಟಿಯಾಗ್ಯಾಳ, ಮಂದಗಳಿಂದ ಕನ್ಯಾ ಮಡಿತಾಳ. ನವಿಲಿನಂಗ ನಡಪತ ಬರ್ತಾಳೆ, ಕೋಗಿಲೆ ಹಂಗ ಕೂಗಿ ಕರಿತಾಳೆ. ಜಡಿಗೆ ಹಾಕಲ ಮಲ್ಲಿಗೆ ಹೋವ, ತಲೆಗೆ ಹಾಕಲ ಕೆಂಪನ ಬೋವ, ನಿಮ್ಮಪ್ಪ ನನಗ ಸೋದರ ಮಾವ, ನಿನ್ನ ಮೇಲ ಇಟ್ಟನ ನನ್ನ ಜೀವ. ಗೌಡನಗೊಲ್ಲದ ಹುಡುಗಿ ನನಗ ಕಲ್ಲದ ನಟ್ಟಾಳು, ಗೌಡನಗೊಲ್ಲದ ಹುಡುಗಿ ನನಗ ಕಲ್ಲದ ನಟ್ಟಾಳು. ನಾಟಕ ಮಾಡುವ ಪೋರಿ ಕುಲಿತಳ ದೋಸ್ತ ಮಾರಿ, ನಾಟಕ ಮಾಡುವ ಪೋರಿ ಕುಲಿತಳ ದೋಸ್ತ ಮಾರಿ. ಎಬ್ಬಿಸಿ ತೋರಿದ ತಾಳ ಗಗರಿ, ಹುಡುಗರ ಹೋಗರ ಹೌಹಾರಿ. ಜಾತ್ರಿ ಮಾಡೋಣ ರಾತ್ರಿ ಬರಬೇಕ ನೀ ಖಾತ್ರಿ, ಲವರ್ಗು ಜಾತ್ರಿ ಮಾಡೋಣ ಖಾತ್ರಿ ಬರಬೇಕ ನೀ ರಾತ್ರಿ. ಲಾಲ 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 ಲಾಲ.
ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬಾರಕ ಕೈ ಕೊಟ್ಟಿನಿ. ಸತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬಾರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕೋದನಿ ಸಾಯಿ. ಸತರ ಸಾಯಿ ತಿಲ್ಲದ ನಾಯಿ ನಡಬರಕ ಕೈ ಕೊಟ್ಟಿನಿ. ಒನ್ಸ್ ಮೋರ್ ಜಯವಾಗ್ಲಿ ರತಿ ಮನ್ಮಥ. ಕಟ್ರಿ ಕಟ್ರಿ ಸಿಕ್ಕೈತಿ.
ಇದ ಹುರುಪ್ನ್ಯಾಗ ನಮ್ಗಟ ಆಶೀರ್ವಾದ ಮಾಡೇ ಬಿಡ್ರಿಲ್ಲ ಅಣ್ಣ.
ಆಶೀರ್ವಾದಲ್ಲಿ ಅಲ್ಲಲ್ಲಿ ಮಗನ, ಇದು ನನ್ನ ಹೊಟ್ಟಿ ಉರಿ ಐತಿ. ಓ
ಅಲ್ಲ, ನಾನು ಕೈ ಹಿಡಿದು ಕೊಡ್ರೆ ನಿನಗ್ಯಾಕೆ ಹೊಟ್ಟಿವ್ರಿ ರವಿ?
ಏ ರಾಮ, ಇದು ನನ್ನ ಕಪಾಟ ಐತಿ. ಓ ಅದನ್ನ ಕಸ್ಕೋಬೇಡ ಓ ಯಪ್ಪ.
ಕಸ್ಕೊಂಡು ಈ ಕಪಾಟಿಗೆ ಓಪನ್ ಮಾಡೇ ಬಿಟ್ಟನು ರವಿ.
ರತ್ನ, ಏನ ಇದು ಮೋಸ?
ಇದು ಮೋಸಲ್ಲ ರಾಜ, ನೀ ಯಾಕಾಗ್ತಿ ರೋಷ? ಇದು ಹಂಗ ಲೈಟ್ ಆಗಿ ಪ್ರೀತಿ, ಜಗತ್ತಿನ್ಯಾಗ ನಡೆದ ರೀತಿ.
ರತ್ನ, ನನಗಿದು ನೋಡಿ ಆಗೈತಿ ಭೀತಿ. ಈ ಕಡೆ ಸ್ವಲ್ಪ ತಿರುಗಸ ನಿನ್ನ ಮೋತಿ. ಏ ರತ್ನ, ಇವುದಾನ ಕರಿಮಾರಿ ಕೋತಿ. ಏ ಇವ್ ಹೆಂಗ ನೀ ಮನಸ್ಸೋತಿ?
ಯಾಕೆ ಯಾಕ್ಲೇ ಮೆಂಬರ ಸತ್ಕೊಳ್ಳಿ ಸಾಂಬಾರ
ಯಾಕಲೇ ರಾಮ ಹೋಳಿನ ಕಾಮ. ಏ ಸುಂದರಿ, ನೀ ಹಿಂಗ ಡ್ಯಾನ್ಸ್ ಮಾಡಿ ಮಾಡಿ ನಿನ್ನ ಊರೂರು ಸುತ್ತುವಂಗಾಗೈತೆ, ನಿನ್ನ ಬೆನ್ನ ಐತಿ. ಅವನು ಅವನು ದಗದ ಬಗ್ಸಿ ಬಿಟ್ಟು ನಿನ್ನ ಸಂಬಂಧ ನಾಟಕ ಕಲತ್ ಸಾಕಾಗಿ ಹೋಯ್ತಿ ಮಾರಾಯ.
ಅದಕ್ಕ ಮಹೇಶಪ್ಪ ನೀನಾ ಬಾ ನೀನಾ ಬಾ ಅಂತ ಗಂಟು ಬಿದ್ನ ನೀವು.
ಹೌದಾ ಮಹೇಶ್ ಅನ್ನಾಗ ನಾವು ಹೇಳಿ ನಿನ್ನ ನಿನ್ನ ಬೇಕ್ ಬೇಕಂತ ಕರ್ಸಿವ.
ಒಂದ್ ವೇಳೆ ಕೈ ಕೊಟ್ಟಿದ್ರ ಹ್ಯಾಕ್ ರುಬ್ತಿದ್ರ ಅವನ.
ಹಂಗಾರ ಇದ ರೂಪ್ನ್ಯಾಗ ಹೊಡಿ ಒಂದ್ ಒಂಬತ್ತ.
ಏ ತಡೆ ನೋಡೋ, ನೀವಿಬ್ರು ಕಿತ್ತಾಡ್ಬೇಡ್ರಿ. ಈಗ ನಿನಗೂ ನಾ ಬೇಕು, ಹೌದಿಲ್ಲ?
ಹ್ಮ್ ಹೌದು
ನಿನಗೂ ನಾ ಬೇಕು, ಇಬ್ರು ಯಾಕೆ ಕಚ್ಚಾಡ್ತೀರಿ?
ಬೇಕಲ್ಲ ಮತ್ತೆ. ಹಾ
ತೋ ನೀ ಎಡಕಿನ್ ತಗೋ, ಕೈ ಕೈ ನೀ ಬಲಕಿನ್ ತಗೋ,
ಜಗ್ಕೊಂಡು ಹೋಯ್ತೀಯ ನೀನು?
ನಡುವಿಂದು ಬ್ಯಾಬಿಡು ಮಾತಾಡ್ತಿದ್ದೆ ಹೇಳ್ತಿದ್ದೆ.
ಹೊಡಿ.
ಮತ್ತೆ ಯಾಕ್ ತಡ ಮಾವ? ಯಬಸ್ ಯಾ ನೀ ಎರಡು ಗಂಟೆ ಮ್ಯಾಗ ನಿನ್ ಟ್ಯೂಬ್ಲೈಟ್ ಆನ್ ಆಗೈತಾನ? ಗಿಡ್ಡಿ ಗಿಡ್ಡಿ ಅಂತ ಚಾಲು ಮಾಡ್ಯಾನ.
ಹೋಗಿ ಸರ್ ಒಂದ.
ಬೌಡೆ ಬೌಡೆ ಜಂಪರ್ದಾಗ ಬೌಡೆ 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 ಜಂಪರ್ದಾಗ ಬೌಡೆ ಬೌಡೆ. ಮುಂದೆ ಇರಬೇಕೆಂತ ಬೌಡಿ ನೀ ಮಾಡಿದ್ದು ನನಗ ಮೋಡಿ, ಮುಂದೆ ಇರಬೇಕೆಂತ ಬೌಡಿ ನೀ ಮಾಡಿದ್ದು ನನಗ ಮೋಡಿ. ಬೌಡಿ ನೋಡಿ ಮುಂದಕ್ಕೆ ಹೋಗುವಾಗ ನಿಂತ ಬಿಟ್ಟದೆ ನನ್ನ ಗಾಡಿ. ಬೌಡೆ ಬೌಡೆ ಜಂಪರ್ದಾಗ ಬೌಡೆ ಬೌಡೆ ಲಕ್ಷ ಒಳಗ ಹೋಗಬಾರ್ದ, ಬೇರೆ ಒಟ್ಟ ಬೀಳಬಾರ್ದ, ಗಾಡಿ ಒಳಗನೆ ಹತ್ತ ನಿನ್ನ ಮ್ಯಾಗ ನನ್ನ ಚಿತ್ತ. ಕೊಡ್ತೀನ ಬರ ಮತ್ತ ತಂದೈನಿ ಮೂಗಿಗಿನತ್ತ, ಕೊಡ್ತೀನ ಬರ ಮತ್ತ ತಂದೈನಿ ಮೂಗಿಗಿನತ್ತ, ನಡು ನೀರಿನಾಗ ಬಿಟ್ಟ ಮಾಡಬೇಡ ಹುಡುಗಿಗಾತ. ಅಲ್ಲಲ್ಲ ಬೌಡಿ ಬೌಡಿ ಜಂಪರ್ ಬಂದ ಬೌಡಿ ಬೌಡಿ. ಕ್ರಾಸಿನಾಗ ತರಗೋಣ, ಬದು ಮುರುಗಿ ಹಾಕೋಣ, ಸಂಜೆಗಸ್ತಿ ಹುಡುಗಿ ಅಲ್ಲೇ ಮಾಡೋಣ. ಗಾಡ್ಯಾಗ ಬದ್ದಲು ಮಾಡಿ ನಾ ಹಿಡಿಸತೇನ ರಾಡಿ, ಗಾಡ್ಯಾಗ ಬದ್ದಲು ಮಾಡಿ ನಾ ಹಿಡಿಸತೇನ ರಾಡಿ, ಬೆಳತನಕ ಬಳಿಯತನ ಹತ್ತ ಬಾರ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ ಬಂದು ಬೌಡಿ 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 ಜಂಪರ್ ಬಾಗ ಬೌಡಿ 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 ಜಂಪರ್ ಬಾಗ ಬೌಡಿ ಬೌಡಿ.
ಎರಡೂವರೆ ಆಗೈತಿ, ಹೊತ್ತನ್ಯಾಗ ಹಾವು ಮಕ್ಕೊಂಡಿರ್ತೈತಿ. ಅದನ್ನ ಯಾಕೆ ಬಡ ಬಡದ ಎಬಸ್ತೀರಿ? ಹಾ ನಿಮ್ಮ ಬಾಯ್ ಹುಯ್ ನೋಡ್ಲಿ, ನಮ್ಮಪ್ಪ ಬರಕತ್ತಾನ, ದಂಡ ಬಂದೈತಿ, ಬರ್ಲಿ ಬರ್ಲಿ.
ಬರ್ರಿ ಬರ್ರಿ.
ಏ.